ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಮಾಡ್ತಿರೋದು ಒಗ್ಗರಣೆ ಮಂಡಕ್ಕಿ. ಈ ಒಗ್ಗರಣೆ ಮಂಡಕ್ಕಿ ನಮ್ಮ ದಾವಣಗೆರೆಯಲ್ಲಿ ಫೇಮಸ್ ಒಗ್ಗರಣೆ ಮಂಡಕ್ಕಿ. ಈ ಒಗ್ಗರಣೆ ಮಂಡಕ್ಕಿ ತಿಂದುಬಿಟ್ರೆ ಈ ಚಳಿಗೆ ಮಾಡಿಕೊಂಡು ಸೂಪರಾಗಿರುತ್ತೆ ಸ್ನೇಹಿತರೆ. ಈ ಮಂಡಕ್ಕಿ ಜೊತೆ ಬಿಸಿ ಬಿಸಿ ಮಿರ್ಚಿ ಇದ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾಗುವ ಪದಾರ್ಥಗಳು: ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಹಣ್ಣು, ಒಂದು ಮೂರು ಟೊಮೊಟೊ ಹಣ್ಣು, ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಕಡಲೆ ತೊಗೋಬೇಕು, ಸ್ವಲ್ಪ ಸಕ್ಕರೆ, ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಜೀರಿಗೆ, ನಿಂಬೆಹಣ್ಣು. ಆಮೇಲೆ ಇದು ಸ್ವಲ್ಪ ಪೌಡ್ರು ಮಾಡ್ಕೋಬೇಕು. ಪೌಡ್ರು ಹೇಗೆ ಮಾಡ್ಕೊ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಸಣ್ಣ ಮಿಕ್ಸಿ ಜಾರಲ್ಲಿ ಈಗ ನಾನು ಒಂದು ಏಳೆಂಟು ಸ್ಪೂನು ಕಡಲೆ ತೊಗೊಂಡಿದ್ದೀನಿ. ಕಡಲೆಗೆ ಸ್ವಲ್ಪ ಎರಡು ಸ್ಪೂನು ಸಕ್ಕರೆ ಹಾಕ್ಕೋಬೇಕು. ಆಮೇಲೆ ಪೌಡ್ರು ಇದಿಷ್ಟು ನಾನೇನು ಹಾಕಲ್ಲ, ಇದರಲ್ಲಿ ಸ್ವಲ್ಪ ಉಳಿಸ್ಕೊತೀನಿ. ಆವಾಗವಾಗ ಮಂಡಕ್ಕಿ ಮಾಡಿದಾಗ ಯೂಸ್ ಮಾಡ್ಕೊತೀನಿ. ಹಾಗಾಗಿ ಮಿಕ್ಸಿ ಜಾರಲ್ಲಿ ಸ್ವಲ್ಪನೇ ಹಾಕಿದರೆ ರುಬ್ಬಕ್ಕಾಗಲ್ವಲ್ಲ, ಹಾಗಾಗಿ ಸ್ವಲ್ಪ ಮಾಡ್ಕೊಂಡು ಇಟ್ಕೊತೀನಿ. ಇದರಲ್ಲಿ ಒಂದು ಅರ್ಧ ಹಾಕಿದರೆ ಸಾಕು ಮಂಡಕ್ಕಿಗೆ, ನಾವು ಮಾಡೋ ಮಂಡಕ್ಕಿಗೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು ಪೌಡ್ರು. ನೋಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ, ಸ್ವಲ್ಪ ಜೀರಿಗೆನೂ ಹಾಕ್ಕೋಬೇಕು. ಟೇಸ್ಟು ಇನ್ನೂ ತುಂಬ ಚೆನ್ನಾಗಿ ಕೊಡುತ್ತೆ ಒಗ್ಗರಣೆ ಮಂಡಕ್ಕಿಗೆ. ಇದು ಪೌಡ್ರು ಮಾಡಿಟ್ಕೊಂಡ್ರೆ ನಾವು ಮಂಡಕ್ಕಿ ಮಾಡಿದಾಗೆಲ್ಲ ಹಾಕ್ಕೊಂಡು ಮಾಡಿದರೆ ಸೂಪರಾಗಿರುತ್ತೆ ಒಗ್ಗರಣೆ ಮಂಡಕ್ಕಿಗೆ. ನಾನು ಇದೇ ಥರ ಮಾಡೋದು ಒಗ್ಗರಣೆ ಮಂಡಕ್ಕಿ. ನೋಡಿ, ಅಂದರೆ ಪೌಡ್ರನ್ನ ಫುಲ್ಲು ಪೌಡ್ರು ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿರಬೇಕು, ಇನ್ನೂ ಚೆನ್ನಾಗಿರುತ್ತೆ. ಕಡಲೆ ಸ್ವಲ್ಪ ಬಾಯಿಗೆ ಸಿಗಬೇಕು, ಸೊ ಸ್ವಲ್ಪ ತರಿ ತರಿ ಇರುತ್ತಲ್ಲ, ಬಾಯಿಗೆ ಸಿಕ್ಕರೆ ಇನ್ನೂ ರುಚಿ ಚೆನ್ನಾಗಿರುತ್ತೆ. ಈಗ ಫ್ರೆಂಡ್ಸ್ ಗ್ಯಾಸ್ ಹಚ್ಚೋಣ. ಗ್ಯಾಸ್ ಹಚ್ಚಿ ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ ನಾವು ತೊಗೊಂಡಿರೋಷ್ಟು ಒಂದು ಏಳೆಂಟು ಸ್ಪೂನು ಎಣ್ಣೆ ಹಾಕಬೇಕು. ನಾನು ಅಷ್ಟೇ ತೊಗೊಂಡಿರೋದು ಎಣ್ಣೆ. ಈಗ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕಬೇಕು. ಸ್ವಲ್ಪ ಸಾಸಿವೆ ಫ್ರೈ ಆದಮೇಲೆ ಜೀರಿಗೆ ಹಾಕಬೇಕು. ಜೀರಿಗೆ ಹಾಕಿದ ಮೇಲೆ ಉದ್ದಿನಬೇಳೆ ಹಾಕಬೇಕು. ಇದಕ್ಕೆ ಮೇನು ಮಂಡಕ್ಕಿಗೆ ಉದ್ದಿನಬೇಳೆ ಒಂದೇ ಹಾಕಿದರೆ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ ಮಂಡಕ್ಕಿಗೆ. ಆಮೇಲೆ ಕಡಲೆಬೇಳೆ ಇವನ್ನೆಲ್ಲ ಹಾಕಿದರೆ ಚೆನ್ನಾಗಿರಲ್ಲ, ಸೂಪರಾಗಿರುತ್ತೆ. ಬರೀ ಉದ್ದಿನಬೇಳೆ ಹಾಕಿ ಮಾಡಿದರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಕೊಡುತ್ತೆ. ನೋಡಿ, ಇದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಹಾಕಬೇಕು. ಆ ವಿಡಿಯೋ ಸ್ಕಿಪ್ ಆಗಿದೆ ಸ್ನೇಹಿತರೆ. ಈಗ ಹಾಕಿದ್ದೀನಿ. ಇದೆಲ್ಲ ಫ್ರೈ ಫ್ರೈ ಆಗಬೇಕು ಕ್ಲೀನಾಗಿ. ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಂತರ ಟೊಮೊಟೊ ಹಾಕ್ಕೋಬೇಕು. ಟೊಮೊಟೊ ಒಂದು ಮೂರು ಹೆಚ್ಚಿಟ್ಕೊಂಡಿದ್ದೆ, ಮೂರು ಟೊಮೊಟೊ ಹಣ್ಣು ಹಾಕಬೇಕು ಹೆಚ್ಚಿರೋದು. ಇದು ಫ್ರೈ ಆಗಬೇಕು. ಟೊಮೊಟೊ ಹಣ್ಣು ಈರುಳ್ಳಿ ಎಲ್ಲ ಫ್ರೈ ಆಗಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ಈ ಚ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಅರಿಶಿನ ಪುಡಿ ಹಾಕಿದರೆ ಬೇಗ ಟೊಮಟೆ ಹಣ್ಣು ಫ್ರೈ ಆಗುತ್ತೆ. ಹಾಗಾಗಿ ನೋಡಿ ಸ್ವಲ್ಪ ಉಪ್ಪು ಹಾಕಬೇಕು ಫ್ರೈ ಆಗಿ ಆಗೋಕ್ಕೆ. ನೋಡಿ ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಒಂದು ಸ್ಪೂನು ಅರಿಶಿನ ಪುಡಿ ಹಾಕಿದೆ. ಚೆನ್ನಾಗಿ ಫ್ರೈ ಆಗಬೇಕು. ಈಗ ಇದೆಲ್ಲ ಫ್ರೈ ಆದಮೇಲೆ ಈಗ ಗ್ಯಾಸು ಆಫ್ ಮಾಡ್ತೀನಿ ಸ್ನೇಹಿತರೆ. ಇವೇ ನೋಡಿ ನಮ್ಮ ದಾವಣಗೆರೆ ಮಂಡಕ್ಕಿ ಎಷ್ಟು ಚೆನ್ನಾಗಿದ್ದಾವೆ, ಗರಿ ಗರಿ ಅಂತಿದ್ದಾವೆ. ನಾವು ಇಪ್ಪತ್ತೈದು ಲೀಟ್ರದ್ದು ತೊಗೊಂಡು ಇಟ್ಕೊಂಡ್ಬಿಡ್ತೀವಿ. ಚೆನ್ನಾಗಿದ್ದಾವಲ್ವ ಮಂಡಕ್ಕಿ, ನಮ್ಮ ದಾವಣಗೆರೆ ಮಂಡಕ್ಕಿ, ಜಯ ಮಂಡಕ್ಕಿ ಅಂತಾರೆ ಇವನ್ನ. ಆ ಮಂಡಕ್ಕಿ ತೊಗೊಂಡಿದ್ದೀನಿ. ಈಗ ಈ ಮಂಡಕ್ಕಿ ತೊಳೆದಿಟ್ಕೊಳ್ಳೋಣ. ನೋಡಿ ತೊಳೆದಿಟ್ಕೊಂಡೆ, ಎಷ್ಟು ಚೆನ್ನಾಗಿದೆ ನೋಡಿ ಮಂಡಕ್ಕಿ. ಜಾಸ್ತಿ ನೆನೆಯಕ್ಕೆ ಬಿಡಬೇಡ್ರಿ, ಸ್ವಲ್ಪ ನೀರು ಇದ್ದಂಗೆ ಸ್ವಲ್ಪ ಹಿಂಡಿ ತೊಗೊಂಬಿಡಿ, ಚೆನ್ನಾಗಾಗುತ್ತೆ ಇನ್ನು ಉದುರುದ್ರಾಗಿ. ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಹಾಕಬೇಕು. ಒಗ್ಗರಣೆಗೆ ಹಾಕ್ಬಾರ್ದು ಕೊತ್ತಂಬರಿ ಸೊಪ್ಪು. ಈಗ ಒಗ್ ಇದಕ್ಕೆ ಹಾಕಿದರೆ ಮಂಡಕ್ಕಿಗೆ ಚೆನ್ನಾಗಿ, ಒಗ್ಗರಣೆಗೆ ಹಾಕಿದರೆ ಎಲ್ಲ ಬೆಂದೋಗ್ಬಿಡುತ್ತೆ. ಹಾಗಾಗಿ ಈಗ ಹಾಕ್ತಿದ್ದೀನಿ. ಆಮೇಲೆ ಈ ನಿಂಬೆಹಣ್ಣು ತೊಗೊಂಡಿದ್ವಲ್ಲ, ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೋಬೇಕು. ನಂತರ ನಾವು ರುಬ್ಬಿ ಇಟ್ಕೊಂಡಿದ್ವಲ್ಲ ಪೌಡ್ರು, ಕಡಲೆ, ಜೀರಿಗೆ, ಸಕ್ಕರೆ, ಸ್ವಲ್ಪ ಸಾಲ್ಟ್ ಹಾಕಿ ಆ ಪೌಡ್ರು ಎರಡು ಸ್ಪೂನ್ ಹಾಕಬೇಕು ಇದಕ್ಕೆ, ಚೆನ್ನಾಗಿರುತ್ತೆ ಒಗ್ಗರಣೆ ಮಂಡಕ್ಕಿ ಟೇಸ್ಟ್ ಕೊಡೋದು. ನೋಡಿ ಈಗ ಒಗ್ಗರಣೆ ಹಾಕಿ ಕಲಿಸ್ತೀನಿ. ಬಿಸಿ ಬಿಸಿ ಒಗ್ಗರಣೆ ಹಾಕಿ ಕಲಸಿ ತಿಂದುಬಿಟ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಒಗ್ಗರಣೆ ಮಂಡಕ್ಕಿ. ಇದ್ರ ಜೊತೆ ಮಿರ್ಚಿ ಇದ್ದರೆ ಇನ್ನೂ ಚೆನ್ನಾಗಿ. ಮಿರ್ಚಿ ಅಂದರೆ ಮೆಣಸಿನ್ಕಾಯಿ, ಬಿಸಿ ಬಿಸಿ ಮೆಣಸಿನ್ಕಾಯಿ ಮಾಡಿಕೊಂಡು ಒಗ್ಗರಣೆ ಮಂಡಕ್ಕಿ ಜೊತೆಗೆ ತಿಂದುಬಿಟ್ರೆ ಚೆನ್ನಾಗಿರುತ್ತೆ ಬಿಸಿ ಬಿಸಿದು. ನೋಡಿ ರೆಡಿ ಆಯಿತು ಒಗ್ಗರಣೆ ಮಂಡಕ್ಕಿ. ನೀವು ಈ ಥರ ಮಾಡಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಕಮೆಂಟ್ ಇಲ್ಲಿ ತಿಳಿಸಿ ಸ್ನೇಹಿತರೆ. ಇವತ್ತಿನ ಈ ವ್ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ ಸ್ನೇಹಿತರೆ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಧನ್ಯವಾದಗಳು ಸ್ನೇಹಿತರೆ.